ಮಹಿಳೆಯರನ್ನಾಗ್ಬೋದು, ಮುಸ್ಲಿಂ ಜನಾಂಗನಾಗ್ಬೋದು, ದಲಿತ ಬಂಧುಗಳನ್ನಾಗ್ಬೋದು, ಅಥವಾ ಹಿಂದುಳಿದ ವರ್ಗಗಳನ್ನು ಎತ್ತಿ ಈ ಕಡೆ ಕಟ್ಟೋದಾಗಲಿ, ಅವರನ್ನು ಎತ್ತಿ ದಲಿತರ ಮೇಲೆ ಎತ್ತಿ ಕಟ್ಟೋದಾಗಲಿ, ಈ ಚಟುವಟಿಕೆಗಳು 5 ತಿಂಗಳು ನಿರಂತರವಾಗಿ ನಡೆದೇ ನಡೆಯುತ್ತೆ. ಇದು RSSನ ಸಿಲೆಬಸ್ ಅದು. ಅದರಿಂದ ನಾವ್ಯಾರೂ ಭಾವುಕರಾಗಬೇಕಾಗಿಲ್ಲ, ನಾವ್ಯಾರೂ ಪ್ರಚೋದನೆಗೆ ಒಳಪಡಬೇಕಾಗಿಲ್ಲ. ಪ್ರಚೋದನೆಗೆ ಒಳಪಟ್ಟಿದ್ದೆ ಆದರೆ ನಾವು ನಮ್ಮ ಶ್ರಮ, ನಾವು ಕೇಸುಗಳನ್ನು ಹಾಕಿಸ್ಕೊಂಡು ನಾವು ಏನು ಸ್ಟೇಷನ್ಗೆ ಓಡಾಡಬೇಕು ಅಥವಾ ಕೋರ್ಟ್ಗೆ ಓಡಾಡುವಂಥ ಕೆಲಸ ನಮ್ಮದಾಗುತ್ತೆ ಹೊರತು ಅದೇ ಪ್ರಭಾಕರ್ ಭಟ್ ಅಂತ ಒಬ್ಬನನ್ನು ಬಂಧಿಸುವಂಥ ಕೆಲಸ ನಾವೆಲ್ಲ ದಲಿತರು ಮತ್ತು ಮುಸಲ್ಮಾನರು ಕೈ ಜೋಡಿಸಿದ್ರಿಂದ ಇವತ್ತು 135 MLAಗಳು ವಿಧಾನಸೌಧದಲ್ಲಿ ಕೂರುವಂಥ ಶಕ್ತಿ ಬಂದಿದೆ. ಆದರೆ ಆ ಶಕ್ತಿ ಇವತ್ತು ನಮಗೆ ನ್ಯಾಯ ತೋರಿಸ್ಕೊಟ್ಟಿಲ್ಲ. ಫಲವಾಗಿ ನಮ್ಮ ವಿರುದ್ಧವೇ ಕೇಸುಗಳನ್ನು ದಾಖಲಿಸ್ತಾ ಇದ್ದಾರೆ, ನಮ್ಮನ್ನೇ ಜೈಲಿಗೆ ಕಳಿಸುವಂಥದ್ದಾಗ್ತಾ ಇದೆ. ಈ 5 ತಿಂಗಳು ಯಾಕೆ ಅಂತಂದಾಗ ನಾವು ಯಾವುದೋ ಶತ್ರು ಅಪಾಯಕಾರಿಯಾದಂಥ ಶತ್ರುವಿಂದ ಉಳ್ಕೊಳ್ಳೋದಕ್ಕಾಗಿ ನೀವು ಸಣ್ಣ ಶತ್ರುವನ್ನು ನಾವು ಇರಲಿ ಅಂತ ಗೆಲ್ಸ್ಕೊಂಡ್ವಿ, ಸಣ್ಣ ಶತ್ರು ಅಂತ ಏನೋ ಗೆಲ್ಸ್ಕೊಂಡ್ವಿ. ಆದರೆ ಈ ಹಳೆ ಕಾಲದ ನಾಯಕರುಗಳಿದ್ದಾರಲ್ವಾ, ಹಳೆ ಕಾಲದ್ದು ಹಳೆ ಕಾಂಗ್ರೆಸ್ನವರೇ, ಅವರ ಹಳೆ ಚಾಳಿನೇ ಇಲ್ಲಿದ್ರು ಒಂದೇ ಅಲ್ಲಿದ್ರು ಒಂದೇ. ಈ ಸ್ಕೂಲುಗಳು ಯಾವುದು ಹೆಸರು ಚೇಂಜ್ ಆದ್ರೂ ಸಿಲೆಬಸ್ ಒಂದೇ ಇರುತ್ತೆ, ಸ್ಕೂಲ್ ಹೆಸರು ಚೇಂಜ್ ಇರುತ್ತೆ, ಸಿಲೆಬಸ್ ಒಂದೇ ಇರುತ್ತೆ. ಪಕ್ಷ ಅಲ್ಲಿ ಯಾವ್ದು ಕೂತ್ರು ಅವ್ರ ಸಿಲೆಬಸ್ ಎಲ್ಲ ಒಂದೇ ಇದೆ. ಆದ್ರಿಂದ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಬಂಧಿಸ್ಲಿಲ್ಲ, FIR ಮಾಡಲಿಲ್ಲ, ಅಥವಾ ಬಂಧಿಸೋದು ಇಲ್ಲ ಅಂತಾನು ಹೇಳಿದ. ಗಾಂಧಿ ವೇದಿಕೆಯಲ್ಲಿ ಕೋಲಾರದ SDPI ಅಂಗಸಂಸ್ಥೆಯಾದ ಭಾರತೀಯ ಮುಸ್ಲಿಂ ಮಹಿಳಾ ಚಳುವಳಿಯ ಮುಖಂಡರುಗಳು ಎಲ್ಲ ಈ ವೇದಿಕೆ ಮೇಲೆ ಕುಂತು ಇವತ್ತೇನು ಕರ್ನಾಟಕದ ಒಬ್ಬ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅಂತ ಒಬ್ಬ ಪ್ರಚೋದನಕಾರಿ ಒಬ್ಬ ಮುಖಂಡ ಅಂತ ಹೇಳೋದಕ್ಕಾಗಲ್ಲ, ಪ್ರಚೋದನಕಾರಿ ಒಬ್ಬ ವ್ಯಕ್ತಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಒಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿ ಒಂದು ಕಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾನೆ. ಇದರ ವಿರುದ್ಧ ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು ಆತನ ವಿರುದ್ಧ ದೂರನ್ನು ಠಾಣೆಗಳಲ್ಲಿ ಸಲ್ಲಿಸಿ ಆತನ ವಿರುದ್ಧ FIR ಮಾಡಬೇಕು ಮತ್ತು ಆತನ ಬಂಧಿಸಬೇಕು ಅಂತ ವಿನಂತಿಸ್ಕೊಂಡಿದ್ದಾರೆ. ಯಾರು ಬಂಧಿಸಬೇಕು ಮತ್ತು FIR ಮಾಡಿ ಹೋರಾಟ ಮಾಡಿ ಚಳವಳಿ ಮಾಡೋಕ್ಕೆ ಹೊರಟಿದ್ದಾರೋ, ನಾವೇ ಗೆಲ್ಲಿಸಿ ನಾವೇ ಇವತ್ತು ಕುರ್ಚಿಗಳ ಮೇಲೆ ಕುಳಿಸಿರ್ತಕ್ಕಂಥ ಒಂದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರವು ಚಳುವಳಿ ಮಾಡುವಂಥ ಕಾರ್ಯಕರ್ತರನ್ನೇ ಬಂಧಿಸುವಂಥ ಮಟ್ಟಕ್ಕೆ ಹೋಗಿದೆ. ಇವತ್ತು ಪತ್ರಿಕೆಯಲ್ಲಿ ಕಂಡಿದ್ದೇನೆ. ಇದು ತೀರಾ ದುರಂತ, ಇದು ದುರಂತ ಅಂತ ಭಾವಿಸ್ತೇನೆ.
ಕಲ್ಲಡ್ಕ ಪ್ರಭಾಕರು ಸ್ವಯಂ ಆಗಿ ಆತನೇನು ಆ ಮಾತನ್ನು ಹೇಳಿಲ್ಲ. ಇವತ್ತೇನು 5 ತಿಂಗಳು ಮುಂದೆ ಮೇ ತಿಂಗಳಲ್ಲಿ ಬರುವಂಥ ಚುನಾವಣೆ ಇದೆ. ಚುನಾವಣೆ ಪೂರ್ವ ಸಿದ್ಧತೆ ಅಂಗವಾಗಿ RSSನಲ್ಲಿ ಆದಂಥ ಒಂದು ಸಿಲೆಬಸ್ ಒಂದು ಭಾಗವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಈ ಮಾತನ್ನ ಹೇಳಿದ್ದಾನೆ ಅಷ್ಟೇನೆ. ಇಲ್ಲಿ ಮುಸಲ್ಮಾನ್ ಹೆಣ್ಮಕ್ಳ ಬಗ್ಗೆ ಈ ಮಾತನ್ನ ಹೇಳಿದರೆ ಇಡೀ ಕರ್ನಾಟಕದ ಎಲ್ಲ ಮುಸ್ಲಿಂ ಯುವಕರು ಬೀದಿಗಿಳಿತಾರೆ. ಯಾವುದೋ ಕಾಲದಲ್ಲಿ ನಡೀತಾ ಇತ್ತು. ಇವ್ರಿಗೆ ಮಾಡೋ ಚೇಷ್ಟೆಗಳು ಹಳೆ ಕಾಲದ ಪದ್ಧತಿ ಇದು. ಹೊಸ ಕಾಲದಲ್ಲಿ ಎಲ್ರಿಗೂ ತಿಳುವಳಿಕೆ ಬಂದ್ಬಿಟ್ಟಿದೆ, ಭಾಳ ಜ್ಞಾನ ಬಂದಿದೆ. ಇವತ್ತು ಅಂದ್ಕೊಂಡಿದ್ದು ಪುರುಷರು ಬೀದಿಗಿಳಿತಾರೆ, ಯುವಕರು ಮುಸ್ಲಿಂ ಯುವಕರು ಬೀದಿಗಿಳಿತಾರೆ, ನಮ್ಮ ಬೇಳೆ ಬೇಯಿಸ್ಕೋಬೋದು. ಇದರಲ್ಲಿ OBC ಯುವಕರನ್ನ, OBC ಜನರನ್ನ ಹಿಂದೂ ಭಾವನೆಯಿಂದ ಪ್ರಚೋದನೆ ಮಾಡಿ ಅವರನ್ನ ಮುಸಲ್ಮಾನರ ವಿರುದ್ಧ ಎತ್ತುಕಟ್ಟುವಂಥ ಒಂದು ಪ್ರಯತ್ನದ ಭಾಗವಾಗಿ ಆ ವ್ಯಕ್ತಿ ಆ ಮಾತನ್ನು ಆಡಿದ್ದಾನೆ. ಆದರೆ ಅದು ಫೇಲ್ಯೂರ್ ಆಗಿದೆ. ಆತ ಮಹಿಳೆಯರ ಬಗ್ಗೆ ಮಾತಾಡಿದ ತಕ್ಷಣನೇ ಇಲ್ಲಿ ಮುಸಲ್ಮಾನರು ಎಲ್ಲ ಬೀದಿಗಿಳಿತಾರೆ, ಇಡೀ ರಾಜ್ಯಾದ್ಯಂತ ಒಂದು ಚಳುವಳಿ ಆಗ್ಬಿಡ್ತದೆ, ಇವತ್ತು ನಮ್ಮ ಹೋರಾಟ ಸಕ್ಸಸ್ ಆಗುತ್ತೆ ಅಂತ ಒಂದು ಯಾವುದೋ ಒಂದು ತಪ್ಪು ಆಲೋಚನೆಯಿಂದ ಆತನ ಏನು ಹೆಜ್ಜೆ ಇಟ್ಟಿದ್ದಾನೋ ಆತ ಕನಸಿನ ಮಾತದು. ಇವತ್ತು ಎಲ್ಲರೂ ಜಾಗೃತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಮಹಿಳೆಯರೇ ವೇದಿಕೆಗೆ ಬಂದರು, ಪುರುಷರೆಲ್ಲ ಯೂತ್ಸ್ ಎಲ್ಲ ಬಂದಿದ್ದು. ಇವತ್ತು ಅವ್ರು ಏನು ಕನಸಿಟ್ಕೊಂಡಿದ್ರು, ಆ ಮುಸಲ್ಮಾನರಲ್ಲಿ ಮಹಿಳೆಯರ ಈಚೆಗೆ ಚಳುವಳಿ ಮಾಡಕ್ಕೆ ಬರೋದಿಲ್ಲ ಅಂತ ಕಲ್ಪನೆ ಇದೆ RSSನವ್ರಿಗೆ. ಇವತ್ತು ಮುಸ್ಲಿಂ ಮಹಿಳೆಯರು ವಿದ್ಯಾವಂತರಾಗಿದ್ದಾರೆ. ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಮುಸ್ಲಿಂ ಮಹಿಳೆಯರು ವಿದ್ಯಾವಂತರಾಗಿದ್ದಾರೆ. ಇವತ್ತು ಏನು ಜಾಗೃತಿ ಎಷ್ಟೊಂದು ಚೈತನ್ಯ ಭರಿತರಾಗಿದ್ದಾರೆ ಅಂತಂದರೆ, ನಮ್ಮ ಸಮಸ್ಯೆಗಳ ವಿರುದ್ಧ ಇವತ್ತು ಯಾವ ರೀತಿ ಒಂದು ಚಳುವಳಿಯನ್ನು ನಡೆಸೋದ್ರ ಮೂಲಕ ನ್ಯಾಯವನ್ನು ಪಡೆಯಬೇಕು ಅನ್ನೋದನ್ನು ಸಹ ಅವರು ಅರ್ತಿದ್ದಾರೆ. ಅದರಿಂದ ಇವತ್ತು ಇಷ್ಟೊಂದು ಸಾಂಕೇತಿಕವಾಗಿ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಇವತ್ತು ವೇದಿಕೆಯಲ್ಲಿ ಕೋಲಾರದ ಮಧ್ಯಭಾಗದಲ್ಲಿ ಈ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ವೇದಿಕೆಯಲ್ಲಿ ಕೂತು ನ್ಯಾಯನ ಕೇಳ್ತಾ ಇದ್ದಾರೆ. ಅಂದಾಗ ನಮಗೆ ನ್ಯಾಯ ಸಿಗೋದು 5 ತಿಂಗಳು ಮತ್ತೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೇಬೇಕು ಅಂತೇಳಿ ಈ ಹೋರಾಟದ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಏನಿವತ್ತು SDPI ಒಂದು ವಿಂಗ್ ಆಗಿರ್ತಕ್ಕಂಥ ಭಾರತೀಯ ಮಹಿಳಾ ವುಮನ್ ಏನು ಮುಸ್ಲಿಂ ಮಹಿಳಾ ವಿಂಗ್ ಏನಿದೆ, ಚಳುವಳಿ ಇದೆ, ಆ ಚಳುವಳಿ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಕೋಲಾರ ಅಂತೂ ಯಾವತ್ತೂ ಅಷ್ಟೇ ಚಳುವಳಿಗಳ ಒಂದು ಕೇಂದ್ರ ಸ್ಥಾನ ಇದು. ಇಲ್ಲಿ ಯಾವುದೇ ಹೋರಾಟ ನಾವು ಹೆಜ್ಜೆ ಇಟ್ಟಿದ್ದೀವಿ ಅಂತಂದ್ರೆ ರಾಜ್ಯಾದ್ಯಂತ ಚಳುವಳಿ ನಡೆದೇ ನಡೆಯುತ್ತೆ, ಮತ್ತೆ ನ್ಯಾಯಕ್ಕೆ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದ್ರ ಮೂಲಕ ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಲಿ, ವಿಮ್ ಹೋರಾಟಕ್ಕೆ ಜಯವಾಗಲಿ, SDPI ಹೋರಾಟಕ್ಕೆ ಜಯವಾಗಲಿ. ನಿಮ್ಮೊಟ್ಟಿಗೆ ನಾವು ದಲಿತ ಶಕ್ತಿ ನಿಮ್ಮೊಟ್ಟಿಗೆ ಇರುತ್ತೆ ಅಂತ ಹೇಳೋದ್ರ ಮೂಲಕ ನಾನು ಈ ಮಾತುಗಳನ್ನು ಹೇಳೋದು.